ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಬೆಳಗ್ಗೆ ನಾಷ್ಟಾಗೆ ಬಂದು ಮೆಂತ್ಯ ಪಲಾವ್ನ ಮಾಡಾಕತ್ತೀನಿ. ನನಗೆ ಒಂದಿಬ್ಬರು ಸಬ್ಸ್ಕ್ರೈಬರ್ ಕೇಳಿದ್ರು ನೋಡ್ರಿ, ನೀವು ಮೆಂತ್ಯ ಪಲಾವು ಯಾವ ಥರ ಮಾಡ್ತೀರಿ ಅಂತೇಳಿ ರೆಸಿಪಿನ ಶೇರ್ ಮಾಡಿರಿ, ಮತ್ತು ಮಾಡಿದಾಗೆಲ್ಲ ಕಹಿ ಬರುತ್ತೆ ಅಂತಲೂ ಹೇಳಿದರು. ಹಾಗಾಗಿ ಇವತ್ತು ನಾನು ಮಾಡ್ತಾ ಇದ್ನಲ್ಲ ಅದೇ ರೆಸಿಪಿನ ನಿಮ್ಮ ಜೊತೆಲಿ ಶೇರ್ ಮಾಡಿದ್ರಾಯ್ತು ಅಂತೇಳಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅರ್ಜೆಂಟಲ್ಲಿ ಸ್ಪೀಡಲ್ಲಿ ಇಟ್ಟು ಮಾಡಿದ್ದೀನಿ, ಎಷ್ಟರ ಮಟ್ಟಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ, ಬಟ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಇಲ್ಲಿ ನೋಡಿರಿ, ಮೆಂತ್ಯ ಸೊಪ್ಪನ್ನು ನಾನು ಅಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಕಂತೆ ಅಷ್ಟು. ಮತ್ತು ಇದಕ್ಕೆ ಮಸಾಲೆ ಏನೇನು ರುಬ್ಕೊಂಡಿದ್ದೀನಿ ಅಂತಂದ್ರೆ ನಾನು ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇವಿಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಗೀರು ಏನೂ ಹಾಕಿಲ್ಲ ನೋಡಿರಿ, ಹಂಗೆ ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಪಲಾವಿಗೆ ಸ್ವಲ್ಪ ನಾನು ಮಾಡೋದು ತಿಂಡಿ ಪ್ಲ್ಯಾನಿಂಗ್ ಚೇಂಜ್ ಇತ್ತು, ಹಂಗಾಗಿ ಸ್ವಲ್ಪ ಅಡ್ಡಾಡ ಕಟ್ ಮಾಡಿಕೊಂಡೆ. ನೀವು ಮಾಡಿದ್ರೆ ಉದ್ದುದ್ದು ಕಟ್ ಮಾಡಿ ಅಂದರೆ ಚೆನ್ನಾಗಿರುತ್ತೆ ಪಲಾವಿಗೆ. ನಾನು ಒಂದು ದಪ್ಪದ ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಒಂದು ಎರಡು ಟೊಮೊಟೊನ ತೊಗೊಂಡಿದ್ದೀನಿ. ಇಲ್ಲಿ ಒಂದೆರಡು ಸ್ಪೂನಷ್ಟು ಕುಕ್ಕರ್ಗೆ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ ನೋಡಿರಿ. ಎಣ್ಣೆ ಬಿಸಿ ಆದಮೇಲೆ ಆಲ್ ಸ್ಪೈಸಸ್ಸು, ನಂಗೆ ಸ್ಪೈಸಸ್ ಸಿಗಲಿಲ್ಲ, ಹಂಗಾಗಿ ನಮ್ಮ ಮನೆಯವ್ರು ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಇಲ್ಲಿ ಸ್ಪೈಸಸ್ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಚಕ್ಕೆ, ಲವಂಗ, ಮೊಗ್ಗು ಮತ್ತು ಏಲಕ್ಕಿ ಕಾಯಿ, ಮೆಣಸಿದ್ರೆ ಮೆಣಸನ್ನು ಹಾಕ್ಕೋಬೋದು. ಮೆಣಸು ಸ್ವಲ್ಪ ಗಂಟ್ಲು ಉರಿಯುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೇಳಿ ನಾನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಸ್ವಲ್ಪ ಜೀರಿಗೆ ಮತ್ತು ಸೋಂಪು ಕಾಳು, ಸೋಂಪು ಕಾಳು ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿ ಕೊಡುತ್ತೆ, ಪಲಾವ್ನು ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಸೋಂಪು ಕಾಳನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಸ್ವಲ್ಪ ಸ್ಪೈಸಸ್ ಎಲ್ಲ ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದ್ದಿದ್ರೆ ಹಾಕೋರಿ, ಯಾವುದು ಅಂದರೆ ಪಲಾವ್ ಎಲೆ ಇತ್ತು ಅಂದರೆ ಅದನ್ನು ಹಾಕ್ಕೊಳ್ಳಿ. ಈರುಳ್ಳಿ ಎಲ್ಲ ಸ್ವಲ್ಪ ಬಾಡಿಸ್ಕೊಂಡು ಅದು ಅರ್ಧ ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಹಸಿರು ಮೆಣಸಿನ್ಕಾಯಿ, ಪುದೀನ. ನಾನು ನೀರು ಗೀರು ಏನೂ ಹಾಕಿಲ್ಲ ನೋಡಿರಿ, ಹಾಗೆ ರುಬ್ಬಿದ್ದೆ. ಆ ರುಬ್ಬಿರೋಂಥ ಮಸಾಲೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಅರಿಶಿನ ಪುಡಿ ಸೇರಿಸೋದ್ರಿಂದ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಈ ಹೋಟ್ಲುಗಳಲ್ಲೆಲ್ಲ ಕೊಡ್ತಾರಲ್ಲ ಆ ಥರ ಕಲರು ಬರುತ್ತೆ, ಗ್ರೀನ್ ಕಲರ್ ಆಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಮಾಗಿಸ್ಕೊಂಡಾದಮೇಲೆ ಮೆಂತ್ಯ ಸೊಪ್ಪು, ನಾನಿಲ್ಲಿ ಒಂದು ಕಟ್ನ ಕಟ್ನಷ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಾನು ಕಾಲು ಕೆ ಜಿ ಅಕ್ ಅಕ್ಕಿಗೆ ಒಂದು ಕಟ್ಟು ಮೆಂತ್ಯ ಸೊಪ್ಪು ಸಾಕಾಗುತ್ತೆ ನೋಡಿರಿ. ಜಾಸ್ತಿ ಹಾಕಿದ್ರೆ ಕಹಿ ಬರುತ್ತೆ, ಕಡಿಮೆ ಹಾಕಿದರೆ ಅದ್ರ ಟೇಸ್ಟು ಹೊಲ್ಟೋಗುತ್ತೆ. ಒಂದು ಕಾಲು ಕೆ ಜಿ ಅನ್ನ ಮಾಡ್ತೀವಿ ಅಂತಂದರೆ ಒಂದು ಕಟ್ಟು ಮೆಂತ್ಯ ಸೊಪ್ಪು ಸಾಕಾಗುತ್ತೆ. ಈ ಮೆಂತ್ಯ ಸೊಪ್ಪನ್ನು ಮತ್ತೆ ಕಹಿ ಬರುತ್ತೆ ಅಂತ ಹೇಳಿದ್ರಿ, ಕಹಿ ಬರಲ್ಲ ಯಾವುದೇ ಕಾರಣಕ್ಕೂ. ಹೆಂಗೆ ಮಾಡಬೇಕಪ್ಪ ಅಂದರೆ ಎಣ್ಣೆಲೇನೆ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ನಾನು ಇವಾಗ ಬಾಡಿಸ್ಕೊಂಡು ನೋಡಿರಿ, ಆ ಥರ ಎಣ್ಣೆಲೆ ಬಾಡಿಸ್ ಸೊಪ್ಪೆಲ್ಲ ಬಾಡಾದ್ಮೇಲೆನೇ ನಾವು ಆಮೇಲೆ ಅದಕ್ಕೆ ಟೊಮೊಟೊನ ಸೇರಿಸ್ಕೋಬೇಕು. ಅಲ್ಲಿವರೆಗೂ ನೀರನ್ನು ಆ್ಯಡ್ ಮಾಡಬಾರ್ದು. ನೀರು ತಾಗ್ತು ಅಂತಂದ್ರೆ ಆ ಸೊಪ್ಪು ಕಹಿ ಬರುತ್ತೆ. ಇವಾಗ ನೋಡಿರಿ, ಟೊಮೊಟೊ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದೆ ನಾನು. ಉಪ್ಪು ಹಾಕಿದ ಮೇಲೆ ಟೊಮೊಟೊ ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಅದಾದಮೇಲೆ ಅಕ್ಕಿನ ಹಾಕ್ತಾಯಿದ್ದೀನಿ.
ನಿಮ್ಗೆ ಎಷ್ಟು ಬೇಕಾಗುತ್ತೆ ನೋಡಿರಿ ಅಷ್ಟು ಅಕ್ಕಿನ ಹಾಕೋರಿ. ನಾನಿಲ್ಲಿ ಎರಡು ಕಪ್ನಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದಾದ್ರೆ ಕಾಲು ಕೆ ಜಿ ಅಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದನ್ನ ಮೊದಲೇ ತೊಳೆದು ನೆನೆಯೋಕೆ ಇಟ್ಟಿದ್ದೆ, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ. ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಮತ್ತು ಅಕ್ಕಿ ಎಷ್ಟು ಹಾಕಿದರೆ ಅದ್ರ ಪ್ರಮಾಣಕ್ಕೆ ನೋಡಿಕೊಂಡು ನೀರನ್ನು ಸೇರಿಸ್ಕೊರಿ. ನಾನು ಒಂದು ಕಪ್ಪಷ್ಟು ಅಕ್ಕಿ ಹಾಕಿದ್ದೆ, ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಇಲ್ಲಿ. ಹಾಕಿ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಕೊಟ್ಟು ಮಿಕ್ಸ್ ಕೊಟ್ಟಾದಮೇಲೆ ಅದನ್ನ ಕುದಿಯೋಕ್ಕೆ ಬಿಡಬೇಕು. ಲಿಡ್ ಕ್ಲೋಸ್ ಮಾಡಿದರೆ ಇವಾಗಲೇ ಮಸಾಲೆ ಎಲ್ಲ ನೀಟಾಗಿ ಅನ್ನಕ್ಕೆ ಹಿಡಿಯಂಗಿಲ್ಲ ನೋಡಿರಿ. ಒಂದು ಸತಿ ಈ ಥರ ಕುದಿಯೋವರೆಗೂ ಬಿಟ್ಟು ಅದಾದಮೇಲೆ ಟೇಸ್ಟ್ ಮಾಡಿ ನೋಡಿ, ಎಲ್ಲ ಚೆನ್ನಾಗಿತ್ತು ಅಂತಂದ್ರೆ ಕುಕ್ಕರ್ ಕುಕ್ಕರ್ ಲಿಡ್ಡನ್ನ ಕ್ಲೋಸ್ ಮಾಡಿ ಎರಡು ಅಥವಾ ಒಂದೂವರೆ ವಿಸಿಲ್, ಕುಕ್ಕರ್ ಮೇಲೆ ಡಿಪೆಂಡ್ ಆಗುತ್ತೆ, ಅಷ್ಟು ವಿಸಿಲ್ ತೊಗೊಂಡ್ವಿ ಅಂದ್ರೆ ಅನ್ನ ಸೂಪರಾಗಿ ಮೆಂತ್ಯ ಪಲಾವ್ ರೆಡಿ ಆಗುತ್ತೆ.
ಫ್ರೆಂಡ್ಸ್, ಪಲಾವ್ ಆಗಿದ್ದು ಆಯ್ತು, ತಿನ್ಕೊಂಡಿದ್ದು ಆಯ್ತು ನೋಡ್ರಿ ಇವರು. ನಾನು ಸ್ನಾನಕ್ಕೆ ಹೋದೆ, ಹಂಗಾಗಿ ಲೇಟ್ ಆಯಿತು, ತೋರ್ಸೋಕ್ಕಾಗಲಿಲ್ಲ ನೋಡ್ರಿ. ಅವರೇ ಕುಕ್ಕರ್ ಲಿಡ್ನ ಓಪನ್ ಮಾಡಿಕೊಂಡು ಬಡಿಸ್ಕೊಂಡು ಊಟನ ಮಾಡಿಬಿಟ್ಟಾರೆ. ಈಗ ಆಲ್ರೆಡಿ ನಾಷ್ಟ ಮಾಡ್ಯಾರ ನೋಡ್ರಿ ಅವರು. ನಾನು ಮಾಡಬೇಕು, ಹಾಕೊಳ್ಳತ್ತೀನಿ ನೋಡ್ರಿ. ಪಲಾವ್ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತೇಳಿ. ಸಾಕು, ಅರ್ಜೆಂಟ್ ಐತಿ ಈಗ, ಬೇಗ ಹೋಗ್ಬೇಕು ನಂಗೆ. ಅದಕ್ಕೆ ಗಬ ಗಬ ತಿನ್ನೋಕ್ಕಾಗಲ್ಲ ನೋಡ್ರಿ, ಒಂದು ಸ್ವಲ್ಪ ತಿನ್ಕೊಂಬಿಡ್ತೀನಿ ಸದ್ಯಕ್ಕೆ ಬೇಗ ಬೇಗ. ಕಲರು ಹ್ಞೂ ಏನಪ್ಪ ಇದ್ರಲ್ಲಿ ಬೆಳ ಬೆಳಗ್ಗೆ ಕಾಣಿಸುತ್ತೆ ನೋಡ್ರಿ, ಕಲರ್ ಫುಲ್ ಗ್ರೀನ್ ಕಲರ್ ಬಂದೈತಿ. ನೈನಾ ನೋಡ್ರಿ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಾಳೆ, ತಿಂದಾಯ್ತು ನೈನಂದು ಮುಗೀತು. ನಮ್ಮ ಪಿಂಟು ತಿಂತಿದ್ದಾನೆ ಇಲ್ಲಿ, ನಮ್ಮ ಮನೆಯವ್ರು ಅವರು ತಿನ್ಕೊಂಡು ರೆಡಿಯಾಗಿ ಕೂತಿದ್ದಾರೆ. ಹಾಂ, ಮೊಸರಿಗೆ ಇಡು ಮತ್ತಿನ್ನೇನು. ನಾನು ತಿನ್ಕೋಬೇಕು ನೋಡ್ರಿ ಬೇಗ ಬೇಗ,
ತಿಂದ್ರ
ಟೈಮ್ ಆಯಿತು. ತಿನ್ನಿರಿ ತಿನ್ನಿರಿ ಅಂತ ಹೇಳಿದೆ. ಎಷ್ಟು ಪೀಸ್ ಇದ್ದು ಹೇಳ್ರಿ ನೋಡೋಣ.
ನೀ ತಿಂದೆ ಇಲ್ವೋ?
ನಾ ತಿಂದೀನಿ,
ನಾನು ತಿಂದೆ.
ಎಷ್ಟು ಸತಿ ಹೇಳ್ದೆ ತಿನ್ನಿರಿ ತಿನ್ನಿರಿ ಅಂತ ಕೇಸಿ. ಈಗ ನಾನು ಒಂಚೂರು ಬೇಗ ಬೇಗ ಊಟ ಮಾಡಿಕೊಂಡು ಹೋಗ್ಬೇಕು ನೋಡ್ರಿ.
ನೀ ತಿನ್ಲಿ, ಬೀಜ ತಿನ್ಲಿ.
ಹಾಂ, ಬಿಸಿ ಬಿಸಿ ಪಲಾವ್ ಸೂಪರ್ ಆಗೈತೆ. ಚ ಹೆಂಗಾಗೈತ್ರಿ ಪಲಾವು?
ಚಲೋ ಆಗಿಲ್ಲ.
ಚಲೋ ಆಗಿಲ್ಲ ಯಾಕೆ?
ನನಗೆ ಯಾಕೆ ಬೇಕು?
ಮತ್ತು ಇನ್ನು ಯಾವಾಗ ಬೈಬೇಕು? ನಾ ಯಾ ನಾ ಎಲ್ಲರೂ ಹೋಗೋ ಮುಂತಾಗ ಅಂತ ಕೆಲಸ ಮಾಡ್ಕೊತ ಕುಂದಿರ್ತೀರಲ್ಲ. ನಾ ಬೇಗ ಬೇಗ ರೆಡಿಯಾಗಿ ಒಂಚೂರು ನಂಗೆ ಹೆಲ್ಪ್ ಮಾಡಿಕೊಡ್ತಾರೆ ಅಂದ್ರೆ ಮೊದಲೇ ಟೈಮ್ ಆಗೈತಿ ಅಂಥದ್ರಾಗ ಆ ಕೆಲಸ ಈ ಕೆಲಸ ಫೋನ್ ತೊಗೊಂಡು ಕುಂತು ಬಿಡ್ತಾರೆ.
ಚಲೋ ಆಗಿಲ್ಲ ಪಲಾವ್ ಅದಕ್ಕೆ.
ಹ್ಞೂ ನೋಡಿರಿ ಸುಮ್ಮನಾಗತ್ತಾರೆ ಸಿಟ್ಟಿಗೆ. ಥೂ, ಇದೆಲ್ಲ ಬ್ಲರ್ ಆಗ್ತೈತೆ. ಹ್ಞೂ ಬರ್ರಿ, ಮೆಂತ್ಯ ಪಲಾವು ನಾಷ್ಟನ ಮಾಡೋದು. ಯಾಕ್ರಿ ಎಷ್ಟು ವರ್ಷ ಕಾರ್ ತೊಗೊಂಡು ಯಾಕೆ ಇಷ್ಟು ಜಲ್ದಿ ಇದಾಗೈತಿ?
ಐದು ವರ್ಷ ಅದು. ಏನೇನೂ ಆಗಿಲ್ಲ ಅದಕ್ಕೆ.
ಒಳಗೆ ಏನರ ಮಿಸ್ಟೇಕ್ ಆಗಿರ್ಬೇಕು, ಅಲ್ಲಿ ನಿಂತಲ್ಲೇ ನಿಂದಿರ್ಸಿವಲ್ಲ, ಒಳಗೆ ಏನರ ಒಂಚೂರು ಮಿಸ್ಟೇಕ್ ಆಗಿರ್ಬೇಕು, ಅಲ್ಲಿ ತೆಗಿಯೋದಲ್ಲ. ಫ್ರೆಂಡ್ಸ್, ನಾವೀಗ ಹಾಸನ್ ಕೊಂಟಿವಿ ನೋಡ್ರಿ. ಹಾಸನ ಮೂವತ್ತ್ಮೂರು ಕಿಲೋಮೀಟ್ರ್. ಹಾಂ,
ಹ್ಞೂ
ಹಾಸನ್ ಕೊಂಟಿವಿ. ಎದಕ್ಕಪ್ಪ ಅಂತಂದ್ರೆ ನಯನಂದು ಸ್ಕೂಲ್ ರಜೆ ಐತೆ ನೋಡ್ರಿ. ನಮ್ಮ ಮನೆಯವ್ರಿಗೂ ಕೆಲಸ ಇಲ್ಲ. ಈಗ ಆಲ್ರೆಡಿ ನೋಡ್ತಿರ್ಬೋದು ನೀವು, ಫುಲ್ ಎಲ್ಲ ಮೋಡನೇ ಆಗೈತಿ, ಹೊರಗಡೆನೂ ಅಷ್ಟೇ ಫುಲ್ ಮೋಡ ಆಗೈತಿ. ತಿಂಡಿ ತಿನ್ಕೊಂಡು ಕೂತಿದ್ವಿ.
ಹ್ಞೂ
ಅಷ್ಟೊತ್ತಿಗೆ ನಯನಂಗೆ ಸ್ವೆಟ್ ಜರ್ಕಿನ್ ಇಲ್ಲ ನೋಡ್ರಿ. ನಾ ಮೊನ್ನೆ ಬಿಡೋದಾಗನೇ ಹೇಳಿದ್ದೆ ನಿಮಗೆ, ಜರ್ಕಿನ್ ಇಲ್ಲ ಅವಳಿಗೆ. ಅದಕ್ಕೆ ತೊಗೊಂಬಂದ್ರಾಯ್ತು ಅಂತೇಳಿ ಅರಸೀಕೆರೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ನಂದು ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಹಂಗಾಗಿ ಹಾಸನ್ಗೆ ಹೋಗ್ಬಿಡೋಣ, ಹೆಂಗೂ ಟೈಮ್ ಐತಿ, ನಯನನು ಎಲ್ಲೂ ಕರ್ಕೊಂಡು ಹೋಗಿಲ್ಲ ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತಂತೇಳಿ ಅಂತಿದ್ಲು. ಒಂದಿನ ಸುತ್ತಾಡ್ಕೊಂಡ್ ಬಂದಂಗೆ ಆಗುತ್ತಾ, ಅವಳಿಗೂ ಸ್ಕೂಲು ರಜಾ ಇರೋದ್ರಿಂದ ಅವಳಿಗೂ ಒಂದು ಸ್ವಲ್ಪ ಫ್ರೀ ಆಗುತ್ತಾ, ಇವರು ಮನೇಲಿದ್ರಲ್ಲ ಹಾಗಾಗಿ ಹೋಗಿ ಬಂದ್ರಾಯ್ತು ಅಂತೇಳಿ ಹೊರಟಿದ್ದೀವಿ. ಏನೇನು ಶಾಪಿಂಗ್ ಮಾಡ್ತೀವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಲಿಸ್ಟ್ ಸ್ವಲ್ಪ ದೊಡ್ಡದೈತೆ. ಬರೀ ಬಟ್ಟೆ ಶಾಪಿಂಗೇ ಜಾಸ್ತಿ ಐತೆ. ನನಗೂ ಶ್ರಗ್ ಇಲ್ಲ ನೋಡ್ರಿ, ಶ್ರಗ್ ಸ್ವೆಟರ್ ಅದಾವೆ ಎರಡು, ಬಿಟ್ಟರೆ ಶ್ರಗ್ ಒಂದೇ ಆಗೈತಿ. ಅದಕ್ಕೆ ಒಂದು ಶ್ರಗ್ ನನಗೊಂದು, ನಯನಂಗೊಂದು, ಇವ್ರಿಗೂ ಜರ್ಕಿನ್ ಇಲ್ಲ ಅಂತ ಅವರು ಜರ್ಕಿನ್ ತೊಗೋತೀನಿ ಅಂತ ಅಂದರು. ಒಟ್ನಲ್ಲಿ ಏನೋ ಅಂದ್ಕೊಂಡು ಹೊರಟಿದ್ದೀವಿ, ನೋಡೋಣ ಏನೇನು ತೊಗೊಂತೀವಿ, ಎಷ್ಟೆಷ್ಟು ತೊಗೊಂತೀವಿ ಗೊತ್ತಿಲ್ಲ. ಈಗ ಆಲ್ರೆಡಿ ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತಿ.
ಆನಾತ
ಹಾಂ
ಎ ಸಿ ಆನ್ ಆತ.
ಏನಾಯ್ತಾ? ಅದೇ ಹೇಳ್ತೀನಿ, ಏನಾರು ಆಯ್ತು ಫುಲ್ ಶಾಕ್ ಆಗ್ಬಿಡ್ತಾರೆ ನಮ್ಮ ಮನೆಯವ್ರು.
ಏನೋ ಆಗಿರ್ತದೆ ಸರ್. ನಿಂದಿರ್ಸಿ ನಿಂದಿರ್ಸಿದಲ್ಲೇ.
ನಿಂತಲ್ಲೇ ನಿಂದ್ರಿಸ್ತೀವಿ ನೋಡ್ರಿ, ಏನು ಜಾಸ್ತಿ ಓಡಾಡ್ಸಂಗಿಲ್ಲ ನಾವು ಕಾರು, ನಿಂತಲ್ಲೇ ನಿಂತಿರ್ತೈತಲ್ಲ, ಹಂಗಾಗಿ ಏನೋ ಪ್ರಾಬ್ಲಮ್ ಆಗಿರ್ತಾನೆ. ಏನೋ ಎಲೆಕೋಸು ನೋಡಲ್ಲಿ, ಅಲ್ಲಿ ನೋಡು
ಎಲ್ಲಿ?
ಕ್ಯಾಬೇಜ್ ಕ್ಯಾಬೇಜ್
ಕ್ಯಾಬೇಜ್. ಹ್ಞೂ ಎಷ್ಟು ಚೆನ್ನಾಗೈತಿ.
ಮಾ ಕ್ಯಾಬೇಜ್ ಬೇಕು ಮಾ.
ಹೋಗಿ ಇಳಿದು ಒಂದು ಕಿತ್ಕೊಂಡು. ನಿಜ ಫ್ರೆಂಡ್ಸ್, ನಂಗೆ ಇದರಲ್ಲಿ ನಾವು ಇದಕ್ಕೆ ಹೋಗ್ತೀವಲ್ಲ, ಸಂತೆ ತೊಗೊಂಬರಕ್ಕೆ ಕ್ಯಾಬೇಜ್ ಸಿಗ್ತಾನೆ ಇಲ್ಲ ಸಂತೆಲಿ. ಅಂದರೆ ಬರುತ್ತಲ್ಲ ಹೋಲ್ಸೇಲ್ ಸಂತೆಗೆ ಹೋಗ್ತೀವಲ್ಲ, ಅಲ್ಲಿ ಚೀಲಗಟ್ಲೆ ಇರುತ್ತೆ, ಅಲ್ಲಿ ಒಂದೊಂದು ಪೀಸ್ ಹಂಗೆ ಕೊಡೋದೇ ಇಲ್ಲ ಅವರು. ಹಂಗಾಗಿ ಅದನ್ನ ಅವಳು ನಯನ ನೂಡಲ್ಸ್ ಬೇಕು ನೂಡಲ್ಸ್ ಬೇಕು ಅಂತ ಕೇಳ್ತಾ ಇದ್ದಾಳೆ. ಅದು ತರೋದು ಯಾವಾಗ ಕಾಲು ಕೂಡಿ ಬರುತ್ತೋ ಗೊತ್ತೇ ಇಲ್ಲ ನನಗೆ. ನಾನು ಹಿಂಗೆ ನಮ್ಮೂರಲ್ಲಿ ಸಂತೆ ಆಗುತ್ತೆ, ಅಲ್ಲಿಗೆ ಹೋದ್ರೆ ಅಲ್ಲಿ ಸಿಗುತ್ತೆ ನೋಡ್ರಿ, ತೊಗೋಬೋದು ಒಂದೊಂದು ಪೀಸು. ಬಟ್ ಇಲ್ಲಿ ಇವ್ರು ಹೋಲ್ಸೇಲ್ ಸಂತೆಲೇ ತೊಗೊಂಬರಕತ್ತಾರೆ ಈಗ. ಹಂಗಾಗಿ ನಾನು ಅಲ್ಲಿ ನಮ್ಮ ನಮ್ಮೂರು ಸಂತೆಗೆ ಹೋಗೋದೇ ಇಲ್ಲ, ಸಂತೆಗೆ ಹೋಗೋದು ಬಿಟ್ಬಿಟ್ಟಿದ್ದೀನಿ. ಅದು ಅಲ್ಲಿ ಹೋಲ್ಸೇಲ್ನಾಗ ಕೊಡಲ್ಲ ಅಂತೇಳಿ ಬಿಟ್ಟು ಬರ್ತಾರೆ, ಇಲ್ಲಿ ಸಂತೆಗೆ ಹೋಗಲ್ಲ, ಸಿಗ್ತಾ ಇಲ್ಲ, ತರ್ ತರೋದೇ ಆಗ್ತಾ ಇಲ್ಲ ಅದನ್ನು. ನಯನ ಈ ಕ್ಯಾಬೇಜ್ ನೋಡಿದ ತಕ್ಷಣ ನೆನಪಾಯ್ತು ನೋಡ್ರಿ ಅವ್ಳಿಗೆ, ಇಲ್ಲಿನೂ ಹಾಕ್ಯಾರ ನೋಡ್ರಿ.
ಈ ಕಡೆ ಎಲ್ಲ ಜಾಸ್ತಿ ಇದೆ.
ಒಂದು ಕಿತ್ಕೊಂಬತ್ತೀನಿ ಕಣಮ್ಮ ನಾನು.
ಹಾಂ ಹಾಂ ಒಂದು ಕಿತ್ಕೊಂಬರ್ತಾಳಂತ ನೋಡ್ರಿ ನಯನ ಹೋಗ್ಬಿಟ್ಟು. ನಮ್ಮ ನಯನ ಜೆ ಸಿ ಬಿ ಆಟ ಆಡ್ಕೊಂಡು ಕೂತಾಳ ಹಿಂದ್ಗಡೆ. ಇದು ಗಮ್ ಕಿತ್ತೋಗೈತೆ ಮೊನ್ನೆ. ತಗೋ ನಯನ, ಖುಷಿನಾ ನಯನ?
ಏನಕ್ಕೆ?
ಅದೇ ಮನೆ ಎಲ್ಲೂ ಕರ್ಕೊಂಡು ಹೋಗಲ್ಲ ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತಿದ್ದಲ್ಲ, ಇನ್ನ ಕರ್ಕೊಂಡು ಹೋದ್ಮೇಲೆ ಅವಳು ಇಷ್ಟಪಟ್ಟಿದ್ದು ಕೊಡಿಸಿದ್ಮೇಲೆ ಆಮೇಲೆ ಹಾಂ ನೋಡ್ರಿ ಅಲ್ಲಿ.
ಹ್ಞೂ ಆಮೇಲೆ ಖುಷಿ ಆಗುತ್ತೆ. ಸುಮ್ಮನೆ ಹೋಗಿ ಬಂದ್ರೆ. ನಂಗೆ ಎರಡೇ ಪ್ಲ್ಯಾನಿಂಗ್ ಇರೋದು.
ಹ್ಞೂ
ಆ ಒಂದೊಂದು ಟಿ ಶರ್ಟ್ ಫೋನ್ನೇ ತೋರಿಸಿನಲ್ಲ, ಅಂತ ಒಂದನ ಬೇಕಾ
ಹ್ಞೂ ಅಯ್ಯಯ್ಯಪ್ಪ ಫೋನು. ಆಕೆ ಯಾವುದೋ ಟೀ ಶರ್ಟ್ ನೋಡ್ಯಾಳಂತ್ರಿ, ಆ ಟೀ ಶರ್ಟು ಮತ್ತು ಜರ್ಕಿನ್ ಆಕೆಗೆ ಇಷ್ಟ ಆಗಿಲ್ಲ ಅಂತ ಜರ್ಕಿನ್ ಕೊಡಿಸ್ಬೇಕಂತ.
ಅಷ್ಟೇ. ಈ ಸದ್ಯ ತಿನ್ನೋದು.
ಒಂದು ಜರ್ಕಿನ್ನು ಊರಲ್ಲಿ ಬಿಟ್ಟು ಬಂದಾಳ, ಇನ್ನೊಂದು ಜರ್ಕಿನ್ ಎಲ್ಲಿ ಐತಂತಾನೆ ಸಿಗ್ತಾ ಇಲ್ಲ. ಅದು ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಏನು ಎಲ್ಲರೋ ಹೋಯ್ತೋ ಏನಾಯ್ತು ಅಂತಾನೆ ಗೊತ್ತಾಗ್ತಾ ಇಲ್ವಲ್ರಿ.
ಅವಕ್ಕೆಲ್ಲ ಜಿ ಪಿ ಎಸ್ ಬಿಟ್ಟು ನೋಡ್ಬೇಕಿನ್ನ.
ನಿಜ ಬಟ್ಟೆಗಳು ಹೆಂಗ್ ಮಂಗ್ ಮಾಯ ಆಗ್ತಿದಾವು. ನಿಮ್ದೊಂದು ಪ್ಯಾಂಟು ಹೋಯ್ತು ಹಂಗೆ.
ಪ್ಯಾಂಟ್ ನೀನು ಮಾಡಿರೋ ತಪ್ಪು.
ಓ ನಾನು ಕೊಟ್ಟಿಲ್ಲ, ಸುಮ್ಮನಿರ್ರಿ, ನಾನು ಕೊಟ್ಟಿಲ್ಲ ಅದನ್ನು.
ಹಾಂ, ಹಳೆ ಪ್ಯಾಂಟ್ ಅಂದ್ಕೊಂಡು ಹೊಸ ಪ್ಯಾಂಟ್ ಕೊಟ್ಟು ಒಂದು ಸತಿನೂ ವೇರ್ ಮಾಡಿರಲಿಲ್ಲ.
ಇಲ್ಲ ಇಲ್ಲ, ನಂಗೆ ಕಣ್ ಕಾಣಿಸಲ್ವೇನ್ರಿ ಹಂಗೆ ಅಂತೀರಲ್ಲ.
ಸೊ ಸುಮ್ಮನೆ ಕೊಟ್ಟಿದ್ದೆ ಅವತ್ತು. ಅವು
ನೋಡ್ರಿ ಹೆಂಗೆ ಇದು ಮಾಡ್ತಾರೆ ಅಂತೇಳಿ. ಅಲ್ಲಿ ಅನಾಥಾಶ್ರಮದವ್ರು ಬಂದಿದ್ರು, ಇವ್ರು ಉಡ್ಲಾರ್ದು ಒಂದು ಸ್ವಲ್ಪ ಪ್ಯಾಂಟ್ಗಳಿದ್ದು ಅವನ್ನ ಕೊಟ್ಟು ನಾನು. ಇವ್ರು ಏನು ಅನ್ಕೊಂಡಾರ, ನೀ ಕನ್ಫ್ಯೂಸ್ ಮಾಡ್ಕೊಂಡು ಅದನ್ನೇ ನೈಟ್ ಪ್ಯಾಂಟೇ ಕೊಟ್ಟಿ ಅಂತ ಇವ್ರು ಅಂತಾರೆ. ನಂಗೆ ಕ ಪಕ್ಕ ಕನ್ಫರ್ಮ್ ಐತೆ ನಂಗೆ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಅದ್ರೊಳಗಡೆ ಅದ್ರ ಅದ್ರೊಳಗಡೆ ಕೊಟ್ಟಿನಿ ನೀನು.
ಆದ್ರೆ ಇವ್ರು ನೋಡಿದರೆ ಹಂಗೆ.
ಒಂದು ಸತಿನೂ ವೇರ್ ಮಾಡಿಲ್ಲ, ಅಂತಂದು ಹಂಗೆ ಇಟ್ಟಿರೋದು.
ಹ್ಞೂ ಗೊತ್ತು ಹೊಸ್ತು ಅಂತಾನೆ ಅವ್ರು ಬೇರೆ ಮಾಡಿಲ್ಲ ನೋಡ್ರಿ.
ಮತ್ತೆ
ಹಂಗೆ ಹೊಸ್ತು ನಂಗೆ ಗೊತ್ತಾಗಲ್ವಾ, ಅದು ಹೆಂಗೆ ಕೊಟ್ಬಿಡ್ತೀನಿ ನಾನು ಅಂತ ನಾನು. ಇವ್ರು ಇಲ್ಲ ನೀ ಹಂಗೆ ಕೊಟ್ಟಿದ್ಯಾ ಅಂತ ಅವ್ರು. ಅದು ನಂಗೆ ಪ್ಯಾಂಟ್ ಹೋಯ್ತು. ಇವಳ್ದು ಶ್ರಗ್ ಎಲ್ಲಿ ಹೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ನಾನು ಎಲ್ಲೂ ಊರಿಗೂ ಹೋಗಿಲ್ಲ, ಎಲ್ಲೂ ಬಿಟ್ಟು ಬಂದಿಲ್ಲ. ಅದು ಏನಾಯಿತು ಹೆಂಗಾಯ್ತು ಗೊತ್ತಿಲ್ಲ. ಹೊಸದು ಅವಳ್ದು.
ಅಮ್ಮ, ಹಿಂಗ್ ಇಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ.
ಅದ್ರ ಮ್ಯಾಗಿಂದು ಅದ್ರ ಮ್ಯಾಗ ಹಾಕೊಂಡು ಹಾಕೊಂಡು ತೆಕ್ಕೊಂಡಿರೋ ಫೋಟೋಸ್ ತಾನೇ ಹಂಗೆ ಇದಾವು. ಬಟ್ ಅದು ಎಲ್ಲಿ ಹೋಯ್ತು ನಂದದು, ನನ್ನ ಸ್ಟ್ರಗ್ಗು. ನನಗೆ ನಾನು ಸ್ಟಾರ್ಟಿಂಗಲ್ಲಿ ಈ ಊರಿಗೆ ಬಂದಾಗ ತೊಗೊಂಡಿದ್ದೆ, ತುಂಬ ಚೆನ್ನಾಗಿ ಇಷ್ಟ ಆಗಿ ತೊಗೊಂಡಿದ್ದೆ ಅದನ್ನು. ಐದುನೂರಿಂದ ಆರುನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ಬ್ಲ್ಯಾಕ್ ಕಲರ್ದು. ಅದು ನಂಗೆ ಸ್ವಲ್ಪ ಟೈಟ್ ಆಗ್ತಿತ್ತು. ಆಮೇಲೆ ಆಮೇಲೆ ನೈನನೇ ಯೂಸ್ ಮಾಡಕತ್ಕೊಂಡು ಅದನ್ನು. ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೂ. ಹೀಗಿದ್ರೆ ಎರಡು ಖಾಲಿಯಾಗೆ ನೋಡ್ರಿ, ಒಂದು ಊರ ಬಿಟ್ಟು ಬಂದರೆ ಒಂದು ಕಳೆದೋಯ್ತು. ಅದಕ್ಕೆ ಇಲ್ಲೇ ಇಲ್ಲದೇ ಇರೋಕ್ಕೋಸ್ಕರ ನಂದನ್ನು ಹಾಕೊಂಡು ಹೋಗ್ತಿದ್ಲು. ಅದು ಸ್ವಲ್ಪ ದೊಡ್ಡದಾಗುತ್ತೆ, ಅದನ್ನೇ ಹಾಕೊಂಡು ಹೋಗ್ತಿದ್ಲು ಎರಡು ಮೂರು ದಿವಸ.
ಮಳೆ ಸ್ಟಾರ್ಟ್ ಆಯ್ತು.
ಚಳಿ ಬೇರೆ ನೋಡ್ರಿ, ಮಳೆ ಸ್ಟಾರ್ಟ್ ಆಯಿತು. ಚಳಿ ಬೇರೆ ಜಾಸ್ತಿ ಇತ್ತಲ್ವ, ಹಂಗಾಗಿ ಸ್ಕೂಲಲ್ಲೂ ಬೈತಿದ್ದಾರೆ ಹಾಕೊಂಬರ್ರಿ ಅಂತೇಳಿ. ಅದಕ್ಕೆ ತೊಗೊಂಬಂದ್ರಾಯ್ತು ಅಂತೇಳಿ. ಇಲ್ಲ ಅರಸೀಕೆರೆಯಲ್ಲೂ ಸಿಗ್ತವೆ, ಬಟ್ ಅಷ್ಟೊಂದು ಕಲೆಕ್ಷನ್ ಸಿಗಂಗಿಲ್ಲ. ಅಲ್ಲಿಗೆ ಹೋದ್ರೆ ಸ್ವಲ್ಪ ಜಾಸ್ತಿ ಕಲೆಕ್ಷನ್ ಸಿಗ್ತಾವೆ, ವೆರೈಟಿಲಿ ತೊಗೋಬೋದಲ್ಲ ಅಂತ ಅಂದ್ಕೊಂಡು ಹೊರಟಿದ್ವಿ. ನೋಡೋಣ ಏನೇನಾಗುತ್ತೆ ಏನೇನಿಲ್ಲ ಅಂತೇಳಿ. ಹನ್ನೆರಡು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಶಾಪಿಂಗ್ ಬ್ಲಾಗ್ ಇವತ್ತು. ಫುಲ್ ಶಾಪಿಂಗ್ ಅಲ್ವೇನ್ರಿ? ಫುಲ್ ಶಾಪಿಂಗ್.
ಸಾವಿರದ ಮುನ್ನೂರು ರೂಪಾಯಿ ಬೆಕ್ಕತ್ತವರಿ
ಸಾವಿರದ ಮುನ್ನೂರ ಅದರಲ್ಲಿ ಇನ್ನೇನು ಬರುತ್ತೆ ಸಾವಿರದ ಮುನ್ನೂರು ರೂಪಾಯಿದಲ್ಲಿ?
ಉಳ್ಕೊಂತಾವ ಇನ್ನು.
ಸಾವಿರದ ಮುನ್ನೂರಲ್ಲಿ ನೀನೇ ನೀನೇ ಮಾಡಿಸ್ಬಿಡಪ್ಪ, ನಾನೇನು ಇದು ಮಾಡೋಕೆ ಹೋಗಲ್ಲ ಅದ್ಲಾಗೆ. ನೋಡ್ರಿ ಸಾವಿರದ ಮುನ್ನೂರಲ್ಲಿ ಬೇಕಾದಂಗೆ ಶಾಪಿಂಗ್ ಮಾಡ್ಬೋದಂತ. ತಿಂಡಿ ಅಂತೂ ಬೆಳಗ್ಗೆ ಆಗೈತಿ, ಇನ್ನೇನು ಮಧ್ಯಾಹ್ನ ಊಟ ಅಲ್ಲೇ ಮಾಡ್ಕೊಳ್ಳೋದು, ಮತ್ತು ಸಂಜೆ ಅಷ್ಟೊತ್ತಿಗೆ ಊರಿಗೆ ಬರ್ತೀವಿ. ಬರ್ರಿ, ಇವತ್ತಿನ ಬ್ಲಾಗ್ ಹೆಂಗೆ ಹೆಂಗೆ ಹೋಗುತ್ತಾ ಏನೇನು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಏನೇನು ತೊಗೊತೀನಿ ಏನಿಲ್ಲ ಅಂತ ಎಲ್ಲ ಬ್ಲಾಗ್ ಮಾಡ್ಕೊಂಡು ಹೋಗ್ತೀನಿ. ಈಗ ಮಳೆ ಬರಕತ್ತು, ಫುಲ್ ಜರ್ನಿನ ಎಂಜಾಯ್ ಮಾಡ್ತೀನಿ ನೋಡ್ರಿ. ಜಿಟಿ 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 ಮಳೆ ಹೆಂಗೆ ಕಾಣಿಸ್ತೈತೆ ಅಂತೇಳಿ ಕಾಣಿಸೋದು ಇಲ್ಲಿ ಇದ್ರ ಮ್ಯಾಗ ಬೀಳುತ್ತಲ್ಲ ನೋಡ್ರಿ, ಬಿಸಿಲು ಬೀಳುತ್ತಾ ಹಂಗೆ ಮಳೆನೂ ಬರುತ್ತಾ ಮತ್ತು ತಂಪತ್ತು ಬರುತ್ತಾ.
ಕಾಣಿಸೋದೇ ಇಲ್ಲ, ಏನು ಕಾಣಿಸೋದಿಲ್ಲ.
ನಿಜವಾಗ್ಲೂ ಈ ಹಿಂಗೆ ಈ ಕಡೆ ಸೈಡು ಜರ್ನಿ ಮಾಡೋಕೆ ಭಾಳ ಖುಷಿ ಆಗುತ್ತೆ ನೋಡ್ರಿ. ಫುಲ್ ಕೂಲ್ ಆಗಿರುತ್ತೆ ಏರಿಯಾ, ಮತ್ತು ಯಾವ ಕಡೆ ನೋಡಿದ್ರು ಹಸಿರು ಹಸಿರು ಅನ್ನಂಗೆ ಇರ್ತೈತಿ. ಅದ್ರಾಗ ಇಂಥ ಮಳೆಗಾಲದಲ್ಲಿ ಜರ್ನಿ ಮಾಡೋಕ್ಕಂತೂ ಫುಲ್ ಖುಷಿ ಕಾರಲ್ಲಿ.
ಶುಂಠಿ
ಶುಂಠಿ ಹಾಕ್ಯಾರ ನೋಡ್ರಿ ಇಲ್ಲೆಲ್ಲ. ಈ ಕಡೆ ಶುಂಠಿ, ಇದು ಟೊಮೊಟೊ, ಟೊಮೊಟೊ ಅದು.
ಶುಂಠಿ, ಆಲೂಗೆಡ್ಡೆ, ಕೋಸು,
ಹ್ಞೂ
ಕುಂಬಳ.
ಕುಂಬಳಕಾಯಿ ಈ ಸದ ಕುಂಬಳಕಾಯಿ ಜಾಸ್ತಿ ಈಗ ಆಯುಧ ಪೂಜೆಗೆ ಸ್ಟಾರ್ಟ್ ಆಗುತ್ತಲ್ಲ.
ಹಾಂ, ಐದು ನಿಮಿಷ ಬರ್ಬೇಕಲ್ಲ. ಇಲ್ಲ ಐತೆ ಕುಂಬಳ.
ಹ್ಞೂ ಕುಂಬಳಕಾಯಿ ಹಾಕ್ಯಾರ ನೋಡ್ರಿ ಇಲ್ಲೆಲ್ಲ ಫುಲ್ ಕುಂಬಳಕಾಯಿ ಐತಿ ಫುಲ್. ಇದು ಟೊಮೊಟೊ,
ಯಾವುದು?
ಇದು ಪಕ್ಕದ್ದು, ಇದನ್ನು ಟೊಮೊಟೊನೇ.
ಹ್ಞೂ,
ಇದು ನೋಡ್ರಿ ಮಣ್ಣು ಎಷ್ಟು ಕೆಂಪಗೈತಿ, ಫುಲ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ.
ಸೌತೆಕಾಯಿ ಇಟ್ಟೇ ನೋಡು, ಈಗ ಫುಲ್ ಕೂಲಲ್ಲ, ಹಂಗಾಗಿ ಇಟ್ಟಿಲ್ಲ ಸೌತೆಕಾಯಿ.
ಹ್ಞೂ
ಇಲ್ಲಿ ಬಹುಶಃ ಇದಾಗಂಗೆ ಕಾಣಿಸುತ್ತೆ ನೋಡ್ರಿ ಪೆಟ್ರೋಲ್ ಬಂಕ್.
ಏನು ಮಾಡ್ತಾರ?
ಇಲ್ಲ, ಅದು ಅಳತೆ ನೋಡಿದ್ರೆ ಹಂಗೆ ಕಾಣಿಸುತ್ತೆ, ಪೆಟ್ರೋಲ್ ಬಂಕೆ ಮಾಡ್ತಾರೆ ಅನ್ಸುತ್ತೆ. ಫ್ರೆಂಡ್ಸ್ ಬರ್ರಿ ಹೋಗೋಣ. ಫ್ರೆಂಡ್ಸ್ ನೋಡಿ, ನಾವು ಶಾಪಿಂಗ್ ಅಂತ ಹೋಗ್ತಿರೋದು. ಇಲ್ಲಿ ಬಂದರೆ ಮಳೆ ಮಳೆ ಮಳೆ. ಅಲ್ಲಿ ಸ್ವಲ್ಪ ಮಳೆ ಇರಲಿಲ್ಲ ಬಿಟ್ಟರೆ ದಾರಿ ಉದ್ದಕ್ಕೂ ಮಳೆ.
ಹಾಂ, ಮಳೆಯಲ್ಲಿ ಮಳೆಯಲ್ಲಿ ಶಾಪಿಂಗ್ ಚೆಂದ ಆಗ್ಲಿಕ್ಕೆ ಉಂಟಲ್ಲ?
ಓ, ತುಂಬ ಚೆನ್ನಾಗ ಚೆನ್ನಾಗಿ ಆಗ್ಲಿಕ್ಕುಂಟು.
ಆಗ್ಲಿಕ್ಕೆ ಉಂಟಾ? ಹೊರಗಡೆ ಎಂತ ಚಳಿ ಉಂಟು ಗೊತ್ತುಂಟಾ?
ನಿಜ. ಪ್ಲೀಸ್ ಅಪ್ಪ ದೇವ್ರೆ, ಮಳೆ ಸ್ವಲ್ಪ ಕಮ್ಮಿ ಆಗಬೇಕು.
ಓ ದೇವರು, ನಿನ್ನ ಮಾತು ಕೇಳಿ ಮಳೆಗೆ ಕಡಿಮೆ ಮಾಡ್ತೇನೆ.
ಇದ್ಯಾವ ಭಾಷೆ ಇದು? ಅಲ್ಲ, ಇದು
ಯಾವ್ದ ಭಾಷೆ?
ಕುಂದಾಪುರ, ಕುಂದಾಪುರದ ಭಾಷೆ.
ಕುಂದಾಪುರ.
ಫ್ರೆಂಡ್ಸ್ ನಿಜ ಬೇಜಾರಾಗ್ತೈತಿ ಮಳೆ ಬರೋದು ನೋಡಿ. ಅಲ್ಲೆಲ್ಲೂ ಇರಲಿಲ್ಲ ಮಳೆ, ಬಟ್ ಇಲ್ಲಿ ಬರ್ತಾ ಬರ್ತಾ ಫುಲ್ಲು ಮಳೆ ಇದೆ. ನಾನು ವ್ಲಾಗ್ ಏನು ಕಟ್ ಮಾಡಿದ್ ನೋಡ್ರಿ, ಕಟ್ ಮಾಡ್ದಾಗಿಂದ ಸ್ಟಾರ್ಟ್ ಆಗಿರೋದು ಮಳೆ ಇನ್ನೂ ಬಿಟ್ಟೇ ಇಲ್ಲ. ನಾವು ಇಷ್ಟು ಈ ದುಡ್ಡು ಅಲ್ಲ ಇದು, ಹಾಂ ದುಡ್ಡಕ್ಕೆ ಬಂದ್ರೂ ಇನ್ನೂ ಫುಲ್ ಮಳೆ ಇದೆ.
ಹ್ಞೂ ಹ್ಞೂ
ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಹಿಂಗೆ ಆಗ್ಬಿಟ್ರೆ ಮುಗೀತು, ನಾವು ಶಾಪಿಂಗ್ ಮಾಡ್ದಂಗೆ ಹಾಸನಲ್ಲಿ. ಹಾಸನ ಮೊದಲೇ ಕೇಳ್ತೀರಾ, ಇಲ್ಲಿ ನಮ್ಮ ಹಾರ್ನಳ್ಳಿ ಮಳೆ ಇರಲಿಲ್ಲ ಅಂದ್ರೆ ಅಲ್ಲಿ ಮಳೆ ಇದ್ದೇ ಇರುತ್ತೆ. ಗೊತ್ತಿಲ್ಲ ಹೆಂಗೆ ಹೆಂಗಾಗುತ್ತೆ ಅಂತೇಳಿ ಇವತ್ತಿನ ಶಾಪಿಂಗ್ ವ್ಲಾಗ್. ಇವತ್ತು ನಿಮಗೆ ನಾನು ಇದನ್ನು ತೋರ್ಸೋಣ ಅಂದ್ಕೊಂಡಿದ್ದೆ, ಹಾಸನ್ ಮಾರ್ಕೆಟ್ನ. ಆದರೆ ಇಂಥ ಮಳೇಲಿ ಎಂಥ ಮಾರ್ಕೆಟ್ ತೋರ್ಸೋಕ್ಕಾಗುತ್ತೆ ನನ್ನ ಕಡೆಯಿಂದ ನಿಮಗೆ? ನೋಡ್ರಿ ಎಷ್ಟೊಂದು ಬರ್ತೈತೆ ಮಳೆ ಅಂತೇಳಿ. ಅಂದರೆ ಜೋರಾಗಿಲ್ಲ, ತೊಟ್ಟಿಕ್ತೈತಿ ಅಷ್ಟೆ. ತೊಟ್ಟಿಕ್ತದಂದ್ರೆ ಜಿಟಿ ಜಿಟಿ ಬರ್ತೈತಿ.
ಏನ?
ಫ್ರೆಂಡ್ಸ್ ನೋಡ್ರಿ ನೇಚರ್ ಎಷ್ಟು ಚೆನ್ನಾಗಿತ್ತು ಅಂತೇಳಿ. ಈ ಮಳೆಯಲ್ಲಿ ಈ ಥರ ಜರ್ನಿ ಮಾಡ್ಬೇಕಂತ ಎಷ್ಟು ದಿನದಿಂದ ಅಂದ್ಕೊಂಡಿದ್ದೆ, ಇವತ್ತು ನೆರವೇರಿತು ನೋಡ್ರಿ. ಜರ್ನಿ ಮಾಡೋಕೆ ಖುಷಿ ಆಗುತ್ತೆ, ಬಟ್ ಶಾಪಿಂಗ್ ಮಾಡೋಕೆ ಕಷ್ಟ ಆಗುತ್ತೆ ಈ ಥರ ಮಳೆ ಬರ್ತಿದ್ರೆ.
ಇನ್ನ ಹಾಸನ್ ಬಂದಿಲ್ಲ ನೋಡು ಮತ್ತೆ ಅಲ್ಲಿ.
ಎಷ್ಟು ಚೆನ್ನಾಗಿತ್ತು ನೋಡ್ರಿ ಹಸ್ರು, ಎಲ್ಲಿ ನೋಡಿದ್ರೆ ತೆಂಗಿನ ಗಿಡ.
ಸ್ವಲ್ಪ ಜಾಸ್ತಿ ಅಮ್ಮ ಇಲ್ಲಿಕ್ಕಿಂತ ಮಳೆ.
ಅದೇ.
ಹಾಸನ ಜಾಸ್ತಿ ಇರುತ್ತೆ ನೋಡ್ರಿ ಈ ಕಡೆಗಿಂತ, ಅಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಹ್ಞೂ.
ನಂಗೆ ಹಂಗೂ ಹಂಗೆ ಅನಿಸ್ತು ಬೆಳಿಗ್ಗೆ ಒಂದು ಸತಿ, ಏ ಇರ್ಲಿ ಬಾ ಅಂತ ಅಂದ್ಕೊಂಡೆ. ಆದರೆ ಈ ಎರಡು ಮೂರು ದಿನದ ಜಾಸ್ತಿ ಐತಿ ಮಳೆ. ನೋಡ್ರಿ ನೋಡ್ರಿ ಮಳೆ ಯಾವ ಥರ ನೋಡ್ರಿ, ಜಾಸ್ತಿ ಆಯ್ತು ಮತ್ತೆ ಮಳೆ. ಹಾಸನ ಹೆಂಗೆ ಹತ್ತತ್ರ ಹತ್ರ ಮಾಡ್ತಾ ಇದೀವಿ ಹಂಗೆ ಜಾಸ್ತಿ ಆಗ್ತೈತೆ ಮಳೆ ಅಲ್ವೇನ್ರಿ?
ಫ್ರೆಂಡ್ಸ್, ನಾವೀಗ ಜರ್ಕಿನ್ ತೊಗೊಳಕ್ಕೆ ಬಂದೀವಿ ನೋಡ್ರಿ. ಇಲ್ಲಿ ಪೂರ್ತಿ ಈ ಬೀದಿ ಪೂರ್ತಿ ಬರೀ ಜರ್ಕಿನೇ ನೋಡ್ರಿ. ಆ ಕಡೆ ಮುಂದೆ ಅಲ್ಲಿ ಕಾಣಿಸುತ್ತಲ್ಲ, ಈಗ ಅಲ್ಲಿ ಬರ್ತಿದ್ದಾರೆ ನೋಡ್ರಿ ಹೆಣ್ಮಕ್ಳು. ಆ ಆ ಕಡೆ ಆ ಬೀದಿ ಮತ್ತು ಇದು ಎಲ್ಲ ಪೂರ್ತಿ ಬರೇ ಜರ್ಕಿನ್ನು, ಸ್ಟ್ರಗ್, ಅಂದರೆ ವೆರ್ ವೆರೈಟಿ ಸ್ವೆಟರ್ಸು ಇದೇ ಜಾಸ್ತಿ ಇರೋದು ನೋಡ್ರಿ ಇಲ್ಲಿ. ಈ ಟೈಮಲ್ಲಂತೂ ಬರೀ ಇವೇ ಇರ್ತಾವು. ಇದೇ ಹೇಳಿದ್ದು ನಮ್ಗೆ ಪಕ್ಕದ ಮನೆಯವ್ರು ಹೇಳಿದ್ರು ನೋಡ್ರಿ. ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ಅಂದರೆ ಈ ಟೈಮಲ್ಲಿ ಮಾತ್ರ ಹಾಕ್ಕೊಂಡಿರ್ತಾರಂತೆ ಇವರು, ಟಿಬೇಟಿಯನ್ಸು ಅಂಗಡಿಗಳನ್ನು ಹಾಕಿರ್ತಾರೆ. ಸ್ವಲ್ಪ ಕಮ್ಮಿ ರೇಟಲ್ಲೂ ಚೆನ್ನಾಗಿರೋ ಸಿಗ್ತಾವು ಅಂತೇಳಿ ಅಂತ ಹೇಳಿದ್ರು ನಮ್ಗೆ. ಹಾಗಾಗಿ ಬಂದೆ ನಾನು. ಪರವಾಗಿಲ್ಲ, ಚೆನ್ನಾಗಂತ ಅನ್ನಿಸ್ತು ನನಗೆ. ವೆರೈಟಿ ಸಿಗ್ತಾವೆ ನೋಡ್ರಿ, ಕಣ್ಣಿಗೆ ಬೇಕಾದ ನೋಡಿ ತೊಗೋಬೋದು. ಅರಸೀಕೆರೆಲ್ಲಾದರೆ ಅಷ್ಟೊಂದು ಸಿಗ್ತಿರ್ಲಿಲ್ಲ, ಅಂದರೆ ಅವ್ರು ಎಷ್ಟು ತೋರಿಸ್ತಾರೆ ಅಷ್ಟೇ ನೋಡಿಕೊಂಡು ತೊಗೋಬೇಕಾಕಿತ್ತು. ಇಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತು ನನಗೇನು. ಗಂಡು ಮಕ್ಕಳಿಗೂ ಅಷ್ಟೇ, ಹೆಣ್ಮಕ್ಳಿಗೂ ಹುಡುಗಿರ್ಗೂ ತುಂಬ ಚೆನ್ನಾಗಿದ್ದಾವು. ಗಂಡು ಮಕ್ಳು ನಮ್ಮ ಮನೆಯವ್ರು ನೋಡ್ತಾ ಇದ್ದೆ ಈಗ, ಇನ್ನೂ ನನಗೆ ತೊಗೊಂಡಿಲ್ಲ, ನಯನಂಗೆ ತೊಗೊಂಡಿಲ್ಲ. ನಯನಂಗೆ ಒಂದು ಸತಿ ಎಲ್ಲ ಫುಲ್ ತಿರುಗಾಡಿದೆ ನೋಡ್ರಿ ಇಲ್ಲಿ. ನಯನಂಗೆ ಯಾವುದೂ ಇಷ್ಟ ಆಗ್ತಿಲ್ಲ, ಅವಳು ಒಂದು ಮೈಂಡಲ್ಲಿ ಇಟ್ಕೊಂಬಿಟ್ಟಾಳೆ ಆ ಥರದ್ದೇ ಬೇಕು ಅಂಥೇಳಿ. ಅವಳನ್ನ ಹಾ ಅವಳಿಗೆ ಅದೇ ಥರದ್ದೇ ಹುಡ್ಕಾಡ್ಬೇಕು ಈ ಸದ್ ನಾನು. ಇಲ್ಲಿ ನೋಡ್ರಿ ಫುಲ್ ಬರೀ ಅದೇ ಅಂಗಡಿಗಳು, ಸ್ವೆಟ್ರು, ಟೋಪಿ, ಜರ್ಕಿನ್ನು, ಸ್ಟ್ರಗ್ಗು, ಬರೀ ಈ ಥರದ್ದು ಬರೀ ಅವೇ ಅಂಗಡಿಗಳು. ಮಳೆ ಅಂತೂ ಬಿಡಲಿಲ್ಲ, ಫುಲ್ ಮಳೆನೇ ಶಾಪಿಂಗ್ ನಡೀತಾ ಐತಿ. ಛತ್ರಿ ಹಿಡ್ಕೊಂಡು ಅಲ್ಲಿ ಹೋದ್ಮೇಲೆ ಮತ್ತೊಂದು ಛತ್ರಿ ತೊಗೊಂಡ್ವಿ, ತೊಗೊಂಡು ಶಾಪಿಂಗ್ನ ಮಾಡ್ತಾಯಿದ್ದೀವಿ.
ಹಾಂ, ಇಲ್ಲಿದೆ ನೋಡಿದ, ಇದು ಹೇಳಿಲ್ಲ ಶ್ರುತಿ, ಇದು ಶ್ರುತಿ ಕಲರ್ ಸೇಮ್.
ಇಲ್ಲಿ ನೋಡ್ರಿ, ಇವೆಲ್ಲ ಬರೀ ಅದೇ ಸ್ಟ್ರಗ್ಗಳೇ ನೋಡ್ರಿ. ಎಲ್ಲ ಅಂಗಡಿ ಪೂರ್ತಿ ಅಂಗಡಿಗಳು ಅವೇ ಇದ್ದಾವು.
ಎಷ್ಟು ಶೇಕ್ ಆಗುತ್ತೆ ನಮ್ಮ ಫೋನ್.
ಬಿಡು, ಸಾಕು. ಛತ್ರಿ ತಗೊಂತಿದೀವಿ, ಮಳೆ ಇನ್ನೊಂದು ಬೇಕು, ಛತ್ರಿ ಇಲ್ಲ ಅಂದ್ರೆ ನಡೆಯಲ್ಲ ನೋಡ್ರಿ, ಅದಕ್ಕೆ ಛತ್ರಿ ತಗೊಂತಿದ್ದಾರೆ.
ಹ್ಞೂ
ಆಯ್ತಾ, ತಗೊಂಡ್ರಾ?
ಹ್ಞೂ ಹ್ಞೂ ಹಾಕಿ ಕವರ್ನ.
ಮುಗೀತಾ? ಹ್ಞೂ, ಹಾಕ್. ಹೊಟ್ಟೆ ಸ್ಥಳ ಆಗ್ತೈತಿ.
ಮಾಡಿಸ್ಬಿಡ್ಲ?
ಹಾಂ, ಮಡ್ಚ್ ಮಡ್ಚು. ಆಯ್ತಲ್ಲ, ಮಳೆ ಹೋಯ್ತು. ಛತ್ರಿ ತೊಗೊಂಡ್ವಿ, ಅದಕ್ಕೆ ಎದ್ರುಕೊಂಡು ಮಳೆ ಹೋಗ್ಬಿಡ್ತು ಅನ್ಸುತ್ತೆ ಬಹುಶಃ, ಅಲ್ವೇನ್ರಿ?
ಹಾಂ.
ಫ್ರೆಂಡ್ಸ್ ನೋಡಿ, ಶಾಪಿಂಗ್ ಆಗ್ತೈತಿ.
ಆಗ್ತೈತಿ.
ಬಟ್ ನಾನು ಅನ್ಕೊಂಡಿದ್ದು ಯಾವುದೂ ತೊಗೊಂಡಿಲ್ಲ, ಅನ್ಕೊಳ್ಳಾರ್ದೆ ಡಬ್ ಡಬಲ್ ಆಗಿದ್ದಾವೆಲ್ಲ. ನಾನು ಒಂದಿಷ್ಟು ತೊಗೊಂಡು ಒಂದು ಎರಡು ಬ್ಯಾಗ್ ಆಗೈತಿ ಈಗ.
ಮಮ್ಮಿ, ಆ ಟಿ ಶರ್ಟ್ ಹಾಕೊಂಡು ನೋಡ್ಲೆ.
ನೀನಾ ಮಂಗ ಇಲ್ಲಿ ನೋಡ್ತಾರನು.
ಅಮ್ಮ ಮತ್ತು ಏನೂ ಆಗಲ್ಲ ಕಣಮ್ಮ.
ಈಗ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಬಂದು ನಿಂತಿದ್ದೀವಿ.
A S R T C Hassan division city bus terminal.
Hotel ಇದು ಆಟೋ ಸ್ಟ್ಯಾಂಡು, ಅದು ಬಂದು ಬಸ್ ಸ್ಟ್ಯಾಂಡ್ ನೋಡ್ರಿ, ಹಳೆ ಬಸ್ ಸ್ಟ್ಯಾಂಡ್, ಹಾಸನ ಹಳೆ bus stand.
Udupi hotel hotel Udupi white ಆದಿತ್ಯ ಸಸ್ಯಾಹಾರಿ.
ಮತ್ತೆ ಬಂತು ಮಳೆ, ಮಳೆ ಮತ್ತೆ ಬಂತು ನೋಡ್ರಿ. ನಮ್ಮ ಮನೆಯವರು ಅಲ್ಲಿ ಹೋದ್ರು, ಏನೋ ನೋಡ್ಕೊಂಬರ್ತೀನಿ ಅಂತ ಹೇಳಿ.
ಬಂದ್ರು ಬಂದ್ರು ಬಂದ್ರು.
ಬಂದ್ರ ಬಂದರು, ಇಲ್ಲಿ ಬಂದರು, ಇಲ್ಲಿ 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 ಬಂದರು. ಮತ್ತೆ ಮಳೆ ಬಂತು. ನಾನು ಮುಂದಕ್ಕೆ ಹೋಗೋಣ ನೈನಾ? ಏ ಕೀ ಕೊಡು ಚಿನ್ನ.
ಬರ್ರಿ.
ಎಲ್ಲಿಗೆ ಹೋಗೋದೀಗ?
ಅಲ್ಲಿ
ವೈಷ್ಣವಿಗ? ವೈಷ್ಣವಿಗೆ ಹೋಗೋಣ. ಟೈಮ್ ನಾಲ್ಕು ಗಂಟೆ ಆಯ್ತು.
ನಂಗೆ ನೂಡಲ್ಸ್ ಬೇಕು ಅನಿಸ್ತೈತೆ.
ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಹೋಗೋಣ.
ಏ ಈ ಕಡೆ ಹಿಂಗಾಸ್ ಬರೋದು ಹೋಟ್ಲ್ ಡೋರ್ ಈ ಕಡೆ ಕಿತ್ರಿ ಇದು.
ಡೋರು ಆ ಕಡೆ ಐತಿ, ನಾವು ಈ ಕಡೆ ಬಂದೀವಿ. ನಾ ಹಂಗೂ ಅನ್ಕೊಂಡೆ ಇದು.
ನೋಡೋಣ ಅಂತ ನೋಡೋಣ ಅಂತ ಬಂದೆ, ಮತ್ತು ಬೇರೆ ಏನಾಗುತ್ತೆ
ಟೈಮ್ ಬಂದು ನಾಲ್ಕು ನೋಡ್ರಿ. ಇದು ನೋಡ್ರಿ ಹೆಂಗೆ ಐತೆ ಫೋನ್, ಹಿಂಗೆ ವಾಚ್ ಅಲ್ಲಿ ಒಂದು ನಿಮಿಷ
ಸೆಟ್ಟಿಂಗ್ ಮಾಡ್ಕೋಬೋದು. ಓ ಯೂಸ್ ಮಾಡಲ್ಲ.
ಯೂಸ್ ಮಾಡಲ್ಲ ನೋಡ್ರಿ ಭಾಳ. ಹಂಗಾಗಿ ಮುಂದೆ ಹೋಗ್ತೀನಿ. ಇದು ನಾನು ತಿರುತ್ತಾನೆ ಇಲ್ಲಲ್ರಿ.
ಹ್ಞೂ
ಶಾಪಿಂಗ್ ಮಾಡಿ ಮಾಡಿ ಸುಸ್ತಾಗೈತೆ ನೋಡ್ರಿ ಮಳೆಯಾಗ. ಊಟಕ್ಕಂತ ಬಂದೀವಿ, ಏನು ಸಿಗುತ್ತೋ ಗೊತ್ತಿಲ್ಲ ಇಲ್ಲಿ. ಅದರಲ್ಲಿ ವೆಜ್ ಥಾಲಿ ಅಂತ ಇತ್ತು, ಅದನ್ನೇ ಆರ್ಡ್ರ್ ಮಾಡೀವಿ ನೋಡ್ರಿ ಮೂರು. ನೋಡೋಣ ಹೆಂಗೆ ಹೆಂಗಿರುತ್ತೆ ಅಂತೇಳಿ. ಇದೇ ಫಸ್ಟ್ ಟೈಮ್ ಈ ಹೋಟ್ಲಿಗೆ ಬಂದಿರೋದು.
ಹ್ಞೂ ರೈಸ್ ಬೇಕು.
ಚೆನ್ನಾಯ್ತಾ? ಟೇಸ್ಟ್ ಹೆಂಗೈತ್ರಿ?
ಹ್ಞೂ ತೊಂಡೆಕಾಯಿ ಪಲ್ಯ.
ಇದೇನು ಪಾಯಸ ಅನ್ಸುತ್ತೆ ರೀ.
ಹ್ಞೂ ಹ್ಞೂ
ಅಲ್ಲ, ಹೆಸ್ರುಬೇಳೆ ಪಾಯಸ. ಹೆಸ್ರುಬೇಳೆ ಪಾಯಸ, ಇದು ರಸಮ್ ಅನ್ಸುತ್ತೆ. ಇದು ಸಾಂಬಾರು, ಇದೊಂಥರ ಸಾಂಬಾರು ಐತೆ. ಮೊಸರನ್ನ, ಮಜ್ಜಿಗೆ ನೋಡಿ ಎಷ್ಟು ಕೊಟ್ಟರು, ಎಷ್ಟು ಕೊಟ್ಟರು. ಪೂರಿ ಎಷ್ಟು ದೊಡ್ಡ ದೊಡ್ಡ ಕೊಟ್ಟರು. ಹಪ್ಪಳ, ತೊಂಡೆಕಾಯಿ ಪಲ್ಯ, ಉಪ್ಪಿನಕಾಯಿ. ಇಷ್ಟ ಐತೆ ನೋಡ್ರಿ ಊಟ. ಹೆಂಗೈತೆ ಸ್ವೀಟು? ಸ್ವೀಟ್ ಟ್ರೈ ಮಾಡೋಣ ಫಸ್ಟು.
ಹ್ಞೂ
ಹ್ಞೂ ರವೆ ಹಾಕ್ಯಾರ ಇದಕ್ಕೆ,
ಹ್ಞೂ ನಾವು ಮಾತಾಡೋ ಲೆಕ್ಕಾಚಾರದಲ್ಲಿಲ್ಲ.
ಸಣ್ಣ ರವೆ. ಹ್ಞೂ ಚೆನ್ನಾಯ್ತಾ ನಾನು? ಚೆನ್ನಾಯ್ತಾ ಅಷ್ಟು.
ಫ್ರೆಂಡ್ಸ್, ನಯನನ್ ರಿಯಾಕ್ಷನ್ ನೋಡ್ರಿ ಹೆಂಗೈತೆ ಅಂತ ಹೇಳಿ. ನಯನಂಗೆ ಈ ಊಟ ಇಷ್ಟ ಇರಲಿಲ್ಲ, ಅವಳಿಗೆ ನೂಡಲ್ಸ್ ಬೇಕಾಗಿತ್ತು. ಬಟ್ ಅವ್ರ ಅಪ್ಪಾಜಿ ಬೈದರು, ಎಲ್ಲಿ ಹೋದ್ರು ಬರೀ ನೂಡಲ್ಸ್ ನೂಡಲ್ಸ್ ಅಂತೀಯ, ಅಚ್ಚುಕಟ್ಟಾಗಿ ಊಟ ಮಾಡು ಅಂತೇಳಿ ಬೈದರು.
ಇದು ರಸಮ್ಮು,
ಹಂಗಾಗಿ ಅವಳು ಸಪ್ಪೆ ಮಾಡ್ಕೊಂಡು
ಹ್ಞೂ
ಇದು ಬಂದು ಸಾಂಬಾರು, ಸೌತೆಕಾಯಿ ಸಾಂಬಾರು ಅನ್ಸುತ್ತೆ.
ಊಟನ ಮಾಡಹತ್ತಾಳ. ವೆಜ್ ಥಾಲಿ ಆರ್ಡ್ರ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಬಂತು ನೋಡ್ರಿ ಊಟನ
ಹ್ಞೂ
ಇದು ಒಂಥರ ಏನೋ ಕೊಟ್ಟರೆ ಸಾಗು ಥರ.
ಮಾಡೋದು. ಚೆನ್ನಾಗೈತೆ, ಒಂದು ಮೂರು ಥರ ಸಾಂಬಾರು ಐತೆ, ರಸಮ್ಮು.
ಬರ್ರಿ ಊಟನ ಮಾಡಮ್ಮ, ಬ್ಯಾಟಿಂಗ್ ಸ್ಟಾರ್ಟ್ ಮಾಡ. ತೊಂಡೆಕಾಯಿ ಪಲ್ಯ ನಾನು ಮನೇಲಿ ಮಾಡಿ ತಿಂತೀರಿ? ಹ್ಞೂ
ತಿನ್ನಲ್ಲ.
ಮತ್ತೆ ಈಗ ಹೆಂಗೆ ತಿಂತಿದೆಯಲ್ಲ?
ದುಡ್ಡು ಕೊಟ್ಟಿವಲ್ಲ, ದುಡ್ಡು ಕೊಟ್ಟಿವಲ್ಲ.
ಹ್ಞೂ ತೊಂಡೆಕಾಯಿ ಅಲಸಂದಿ ಕಾಳು ಎರಡು ನಮ್ಮ ಮನೇಲಿ ತಿನ್ನಲ್ಲ, ಅದನ್ನೇ ಪಲ್ಯ ಮಾಡ್ಯಾರ ನೋಡ್ರಿ ಅವರು. ಮಳೆ ಫುಲ್ಲು ಜೋರಾಯಿತು, ಮಳೆ ಫುಲ್ ಜೋರಾಯ್ತಲ್ಲ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಅಸೋಸಿಯನ್ಸ್.
ಹಾಂ ಮಧು ಸಿಲ್ಕ್ ಇಲ್ಲೇ ಐತೆ ನೋಡಿ. ಮಧು ಸಿಲ್ಕು ಸುಧಾ ಸಿಲ್ಕ್ ಮನೆ ತೊಗೊಂಬಂದಿದ್ದಿಲ್ಲೇ ನೋಡ್ರಿ. ನಾನು ಶ್ರುತಿ ಬಂದಿದ್ವಲ್ಲ ಅವತ್ತು ಸುಧಾ ಸಿಲ್ಕ್.
ಹ್ಞೂ ನಾಲ್ಕೂವರೆ.
ಎಲ್ಲ ಅಂಗಡಿನೇ ಕ್ಲೋಸ್ ಮಾಡಿಬಿಟ್ರಲ್ಲ.
ಮಳೆ.
ಹಾಂ ರೀ, ಅಂಗಡಿ ಎಲ್ಲ ಯಾಕೆ ಕ್ಲೋಸ್ ಮಾಡಿದ್ದಾರೆ?
ಹ್ಞೂ ಮಳೆ ಮಳೆ
ಛತ್ರಿ ತೊಗೊಂಬರ್ತಿದಾರೆ ನೋಡ್ರಿ ಅಲ್ಲಿ. ಇಲ್ಲಿ ಯಾರ್ದೋ ಒಬ್ರು ಛತ್ರಿ ಇಸ್ಕೊಂಡು ಹೋಗಿ ಇಸ್ಕೊಂಬಂದ್ರು, ವಾಪಸ್ ತೊಗೊಂಬಂದ್ರು ಛತ್ರಿ. ಕಾರ್ ಬಂದು ಅಲ್ಲಿ ನಿಲ್ಲಿಸಿದೀವಿ ನೋಡ್ರಿ, ಅಲ್ಲಿ ನಿಲ್ಸಿದ್ವಿ. ಆಟೋ ಬಂತು ತಗೊಂಡಿದ್ದು ಬರ್ತಾಯ್ತಲ್ಲ.
ನೀರು ಬರ್ತೈತೆ.
ಹ್ಞೂ ಬರ್ರಿ, ಹೋಗ್ತೀರಾ ನೀವು? ನಾವು ಇದರಲ್ಲಿ ಹೋಗೋಣ ಇಬ್ರು, ಇದ್ರಲ್ಲಿ ಹೋಗೋಣ ಇಬ್ರು.
ಬಾ, ನಾ ಇಬ್ರು ಹೋಗ್ತೀವಿ ಬಾ.
ಹೋಗ್ರಿ, ಯಾರು ಯಾರು ಹೋಗ್ತೀರ ಹೋಗಿ ನೀನು.
ಬಾ ಬಾ ಬಾ.
ಅಪ್ಪ ಮಗಳು ಒಂದ್ರಲ್ಲಿ ಹೊಂಟ್ರ, ನನ್ನ ಒಬ್ಬಳನ್ನೇ ಒಂದು ಕಡೆ ಬಿಟ್ಟು. ಫುಲ್ಲು ಮಳೆ ಇವತ್ತು. ಈ ಮಳೇಲಿ ನಮ್ಮ ಗತಿ ಅದೋ ಗತಿ ಆಗೈತಿ ಇವತ್ತು ನೋಡ್ರಿ. ಇಬ್ರು ಹೊಂಟ್ರು, ತಂದೆನೂ ಮಗಳನ್ನ. ಹೋಟ್ಲ್ ಬಂದು ಅದೇ ನೋಡ್ರಿ, ವೈಷ್ಣವಿ ಹೋಟ್ಲು. ಕಾರ್ ಸ್ಟ್ಯಾಂಡ್ ಇಲ್ಲೇ ಬಂದಿದ್ದು ಅವತ್ತು. ಇವಾಗ ಗೊತ್ತಾಯ್ತು ನೋಡ್ರಿ ಇದು ಯಾವ ಕಡೆ ಬರುತ್ತೆ ರೋಡ್ ಅಂತ ಹೇಳಿ. ಒಂದು ಎರಡು ಸತಿ ಬಂದ್ರೆ ಗೊತ್ತಾಗುತ್ತೆ. ನಮ್ಮ ಯಜಮಾನ್ರು ಬಂದ್ರೆ ಬರೀ ತಣ್ಣೀರು ಹಳ್ಳ ಆ ಕಡೆ ಎನ್ ಆರ್ ಸರ್ಕಲಿಂದ ಆ ಕಡೆಗೆ ಹೋಗಿವಿ, ಈ ಕಡೆಗೆ ಬಂದಿರಲೇ ಇಲ್ಲ ನಾವು ಜಾಸ್ತಿ. ಮೊನ್ನೆ ಶ್ರುತಿ ಜೊತೆ ಒಂದ್ಸತಿ ಬಂದಾಗ ಗೊತ್ತಿತ್ತು. ಈ ಕಡೆ ರತ್ನಂ ಸಿಲ್ಕ್ ಈ ಕಡೆ ಬರುತ್ತೆ ನೋಡ್ರಿ, ಹಿಂಗೆ ಮುಂದೆ.
ಹ್ಞೂ
ಫ್ರೆಂಡ್ಸ್, ಮನೆಗೆ ಈಗ ಬಂದು ನೋಡಿರಿ. ಟೈಮ್ ಬಂದು ಏಳುವರೆ ಆಗೈತಿ. ಈಗ ಮನೆಗೆ ಬಂದೀವಿ. ಅಲ್ಲಿ ಮತ್ತೆ ಏನೋ ವ್ಲಾಗ್ ನಾನು ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ. ಮಳೆ ಅಂದ್ರೆ ಮಳೆ, ನನಗರ ಬೇಸರ ಆಗ್ಬಿಡ್ತತ್ಲಾಗಿ. ಛತ್ರಿ ಹಿಡ್ಕೊಂಡು ಎಲ್ಲಿ ವ್ಲಾಗ್ ಮಾಡೋದು ನೋಡಿರಿ, ಮಾಡೋಕ್ಕೆ ಆಗಲಿಲ್ಲ. ಫುಲ್ ಮಳೆ ಬರಾಕತ್ಬಿಟ್ಟಿತ್ತು, ಹಂಗಾಗಿ ಏನೂ ವ್ಲಾಗ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಕೆಲವೊಂದಿಷ್ಟು ಡ್ರೆಸ್ಸು ಟಾಪ್ಗಳನ್ನೆಲ್ಲ ತೊಗೊಂಡಿದ್ದೀನಿ. ಮತ್ತು ಸ್ಟ್ರಗ್ಗು ಅಲ್ಲೇ ತೊಗೊಂಡು ಅಲ್ಲೇ ಹಾಕೊಂಬಿಟ್ಟು ನೋಡಿರಿ. ತಂಡಿತ್ತಲ್ಲ, ತಡ್ಕೊಳಕ್ಕಾಗಲಿಲ್ಲ ನನಗೆ, ಹಾಗಾಗಿ ಅಲ್ಲೇ ಹಾಕೊಂಬಿಟ್ವಿ. ನಾ ನಂಗೆ ಒಂದು ಸ್ಟ್ರಗ್ಗು, ನಾನು ಸ್ಟ್ರಗ್ಗು, ನಮ್ಮ ಮನೆಯವ್ರೊಂದು ತೊಗೊಂಡ್ರು. ನಾ ಎರಡು ತೊಗೊಂಡಿದ್ದೀನಿ, ತೋರಿಸ್ತೀನಂತೆ ನಾಳೆ. ಅದ್ರಾಗ ಒಂದಿದು, ಇನ್ನೂ ಒಂದು ತೊಗೊಂಡಿದ್ದೀನಿ. ಹೆಂಗೈತೆ ನೋಡ್ರಿ ಇದು, ಹಿಂಗೈತಿ ರೀ. ಇದೇ ಕಲರ್ ಮತ್ತೆ ಇದೇ ಕಲರ್ ತೊಗೊಂಡೆ ನಾನು. ಮೊದಲಿಂದ ಇದೇ ಕಲರ್ ಇತ್ತಾನ, ಕ್ರೀಮ್ ಕಲರ್. ಇದರಲ್ಲಿ ಸ್ವಲ್ಪ ಏನಂತೀರ, ಹುಲಿ ಚರ್ಮದ ಥರ ಚುಕ್ಕಿ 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 ಥರ ಐತಿ. ಅದು full light cream, full cream colour ಐತೆ ಅದು. ನಯನ ಬಂದು ಬಟ್ಟೆ ಚೇಂಜ್ ಮಾಡತ್ತಾರೆ ನೋಡ್ರಿ ನಯನ ಅವ್ರ ಅಪ್ಪಾಜಿ.
ಮಮ್ಮಿ, ಫುಲ್ ಚೈನೀಸ್ ಇದ್ರಲ್ಲ ಅಲ್ಲಿ.
ಹಾಂ ಹಾಂ ಫುಲ್ ಎಲ್ಲ ಚೈನೀಸ್.
ಹೊಸರು ಚೈನೀಸ್ ಅಂಗಡಿ ಇಟ್ಕೊಂಡು.
ಅವ್ರದ್ದು ವಿಡಿಯೋ ಮಾಡ್ಕೊಂಡೇನೋ ಒಂಚೂರು? ಇಲ್ಲ, ಮಾಡ್ಕೊಳ್ಳಿಲ್ಲ. ನಾನು ಫುಲ್ ಶಾಪಿಂಗಲ್ಲಿ ಬ್ಯುಸಿ ಆದ ನೋಡ್ರಿ. ನಯನ ಒಂಚೂರು ಚೂರು ವಿಡಿಯೋ ಮಾಡ್ಕೊಂಡಾಳ ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
ಆ ಪೂರ ಕನ್ನಡದಾಗ ಮಾತಾಡೋದು ಕಲ್ತು ಬಿಟ್ಟ, ರೂಢಿ ಆಗ್ಬಿಟ್ಟೈತೆ ಅವ್ರಿಗೂ.
ಹ್ಞೂ, ಸ್ವಲ್ಪ ಸ್ವಲ್ಪ ರೂಢಿ ಆಗೈತಲ್ಲ ಅವ್ರಿಗೂ. ಕಟ್ರೆ ಪಟ್ರೆ ಹಚ್ತಿದ್ರು, ಮಾತಾಡ್ತಿದ್ರು ಚೂರು ಚೂರು. ಈಗ ಊಟ ಅಂತ ಅಲ್ಲೇ ಪಾನಿಪುರಿ ತಿನ್ಕೊಂಬಂದು ನೋಡ್ರಿ. ಸ್ವಲ್ಪ ರೈಸ್ ಕೂಗಿಸ್ಕೊತೀನಿ, ಅದನ್ನೇ ಊಟ ಮಾಡಿ ಮಲ್ಕೊಳ್ಳೋದು ನೋಡ್ರಿ. ಸುಸ್ತಾಗೈತಿ, ಓಡಾಡಿ ಓಡಾಡಿ ಮಳೇಲಿ ನೆಂದು ನೆಂದು ಕೂದಲು ನೋಡ್ರಿ. ನೆನೆಯೋದು ಒಳ್ಳೆ ಒಣಗೋದು, ನೆನೆಯೋದು ಒಳ್ಳೆ ಒಣಗೋದು, ಇಷ್ಟ ಆಗುತ್ತೆ. ಏನೇನು ತೊಗೊಂಬಂದಿನ ಅಂತೇಳಿ ನಾಳೆ ವ್ಲಾಗಲ್ಲಿ ತೋರಿಸ್ತೀನಂತ. ಇವತ್ತು ಫುಲ್ ಲೆಂತಿ ಆಗ್ಬಿಡುತ್ತೆ ನೋಡಿರಿ, ಜಾಸ್ತಿ ಆಗುತ್ತೆ ವ್ಲಾಗು. ಹಂಗಾಗಿ ಮತ್ತು ಬ್ಯಾಟ್ರಿನೇ ಇಲ್ಲ ನೋಡಿರಿ, ಲೋ ಬ್ಯಾಟ್ರಿ ಬಂದೇ ಬಿಡುತ್ತೆ ಆಲ್ರೆಡಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching. Bye.